ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಿಶಾಲಾಪುರ ವೃತ್ತಾಂತವು ಹಾಗೂ ಸಮುದ್ರ ಮಥನವು ಎಂಬ 45ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾಪುರಿಗೆ ಹೋಗುತ್ತಾ ಆಯಾ ಕ್ಷೇತ್ರಗಳು ಆಯಾ ನದಿಗಳು ಸಮೀಪಿಸಿದಾಗ ಅವುಗಳ ಕಥೆಯನ್ನು ಹೇಳುತ್ತಾ ಆ ಮೂಲಕ ಶ್ರೀರಾಮಚಂದ್ರನಲ್ಲಿರುವ ಸದ್ಗುಣಗಳನ್ನು ಅರಳಿಸುತ್ತಾ ರಾಜಧರ್ಮವನ್ನು ಉಪದೇಶಿಸುತ್ತಾ ಮುಂದಕ್ಕೆ ಕರೆದುಕೊಂಡು ಹೋಗುತ್ತಿರುವರು. ರಾಮ ಲಕ್ಷ್ಮಣರಿಬ್ಬರು ಗಂಗಾವತರಣದ ಈ ಕಥೆಯನ್ನು ಕೇಳಿ ಆಶ್ಚರ್ಯಗೊಂಡು ವಿಶ್ವಾಮಿತ್ರನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ಪರಿಶುದ್ಧವಾದ ಗಂಗಾವತರಣದ ಕಥೆಯು ಸಾಗರವನ್ನು ತುಂಬಿದ ಕಥೆಯು ಅತ್ಯಾಶ್ಚರ್ಯಕರವಾಗಿರುವುದು ಎಂದು ಆತನನ್ನು ಬಹಳವಾಗಿ ಕೊಂಡಾಡಿ ಆ ಕಥೆಯೆಲ್ಲವನ್ನು ಮನಸ್ಸಿನಲ್ಲಿಯೇ ಚಿಂತಿಸುತ್ತಾ ಆ ರಾತ್ರಿಯನ್ನು ಕಳೆದರು. ಬೆಳಗಾದ ಮೇಲೆ ಪ್ರಾತರಾಹ್ನಿಕಗಳನ್ನು ಮುಗಿಸಿದ ವಿಶ್ವಾಮಿತ್ರನನ್ನು ನೋಡಿ ರಾಮನು ಹೇಳುತ್ತಾನೆ, ಎಲೈ ಪೂಜ್ಯನೇ, ಈ ರಾತ್ರಿಯು ಅತಿ ಪೂಜ್ಯವಾದುದು ಎಂದೆಣಿಸುವೆನು. ನೀನು ಹೇಳಿದ ಮನೋಹರವಾದ ಈ ಪುಣ್ಯ ಚರಿತ್ರವನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಿರುವ ನನಗೆ ರಾತ್ರಿಯೆಲ್ಲವೂ ನಿಮಿಷ ಮಾತ್ರದಲ್ಲಿ ಕಳೆದು ಹೋಯಿತು. ಇನ್ನು ಈ ಗಂಗಾ ನದಿಯನ್ನು ದಾಟಬೇಕಲ್ಲವೇ? ಪುಣ್ಯಕರ್ಮ ಪರಾಯಣರಾದ ಋಷಿಗಳಿಗೆ ಯೋಗ್ಯವಾದ ಈ ದೋಣಿಯು ನನಗಾಗಿಯೇ ಎಲ್ಲಿ ಸಿದ್ಧಪಡಿಸಲ್ಪಟ್ಟ ಹಾಗಿದೆ ಎಂದನು. ಇದನ್ನು ಕೇಳಿ ವಿಶ್ವಾಮಿತ್ರನು ರಾಮಲಕ್ಷ್ಮಣರೊಡನೆಯೂ ಋಷಿಗಳೊಡನೆಯೂ ಆ ಗಂಗಾ ನದಿಯನ್ನು ದಾಟಿ ಉತ್ತರ ತೀರಕ್ಕೆ ಹೋಗಿ ಅಲ್ಲಿದ್ದ ಋಷಿಗಳೆಲ್ಲರನ್ನೂ ಪೂಜಿಸಿ ಅಲ್ಲಿಯೇ ಸ್ವಲ್ಪ ಕಾಲದವರೆಗೂ ಇದ್ದು ಮುಂದೆ ಕಾಣುತ್ತಿದ್ದ ವಿಶಾಲ ಎಂಬ ಪಟ್ಟಣವನ್ನು ನೋಡಿ ಆ ಪಟ್ಟಣಕ್ಕೆ ಹೋಗಲು ಆಗ ರಾಮನು ವಿಶ್ವಾಮಿತ್ರನಿಗೆ ಕೈಮುಗಿದು, ಎಲೈ ಮಹರ್ಷಿಯೇ, ಯಾವ ವಂಶದ ರಾಜರು ಇದನ್ನು ಆಳುತ್ತಿರುವರು? ಇದನ್ನು ಕೇಳಬೇಕೆಂದು ನನಗೆ ಬಹಳ ಕುತೂಹಲ ಉಂಟು ಎಂದನು. ಅದಕ್ಕೆ ಆ ವಿಶ್ವಾಮಿತ್ರನು ಅದರ ಚರಿತ್ರವೆಲ್ಲವನ್ನೂ ವಿಸ್ತಾರವಾಗಿ ಹೇಳಲಾರಂಭಿಸಿ ರಾಮನನ್ನು ಕುರಿತು, ಎಲೈ ವತ್ಸನೆ, ಕೇಳು, ಈ ದೇಶದಲ್ಲಿ ನಡೆದ ಚರಿತ್ರವೆಲ್ಲವನ್ನೂ ತಿಳಿಸುವೆನು. ಇಂದ್ರನ ವೃತ್ತಾಂತವು ಇದಕ್ಕೆ ಸಂಬಂಧಿಸಿರುವುದು. ಮೊದಲು ಕೃತಯುಗದಲ್ಲಿ ಕಶ್ಯಪನ ಪತ್ನಿಯರಾದ ದಿತಿ ಮತ್ತು ಅದಿತಿ ಎಂಬುವವರಿಗೆ ಬಹಳ ಮಕ್ಕಳು ಹುಟ್ಟಿದರು. ದಿತಿಯ ಮಕ್ಕಳು ಬಲದಲ್ಲಿ ಮಾತ್ರ ಬಹಳ ಮೇಲೆನಿಸಿಕೊಂಡಿದ್ದರು. ಅದಿತಿಯ ಮಕ್ಕಳಾದರೂ ಬಲಾಢ್ಯರಾಗಿಯೂ ಧರ್ಮಬುದ್ಧಿಯುಳ್ಳವರಾಗಿಯೂ ಇದ್ದರು. ಇವರೆಲ್ಲರಿಗೂ ತಾವು ಮುಪ್ಪನ್ನಾಗಲಿ ಸಾವನ್ನಾಗಲಿ ಹೊಂದದಿರಬೇಕೆಂಬ ಬುದ್ಧಿಯು ಹುಟ್ಟಿತು. ಅದಕ್ಕೆ ಉಪಾಯವೇನೆಂದು ಚಿಂತಿಸುತ್ತಿರುವಾಗ ಕ್ಷೀರ ಸಮುದ್ರವನ್ನು ಕಡೆದು ಅಮೃತವನ್ನು ಸಂಪಾದಿಸುವುದೇ ಇದಕ್ಕೆ ತಕ್ಕ ಉಪಾಯವೆಂದು ತೋರಿತು. ಆಗ ಎಲ್ಲರೂ ಹಾಗೆಯೇ ಮಾಡಬೇಕೆಂದು ನಿಶ್ಚಯಿಸಿಕೊಂಡು ಮಂದರ ಪರ್ವತವನ್ನೇ ಕಡಗೋಲನ್ನಾಗಿಯೂ ವಾಸುಕಿಯನ್ನು ಕಡೆಯುವ ಹಗ್ಗವನ್ನಾಗಿಯೂ ಮಾಡಿ ಸಮುದ್ರವನ್ನು ಕಡೆಯಲಾರಂಭಿಸಿದರು. ಹೀಗೆ ಅನೇಕ ವರ್ಷಗಳವರೆಗೆ ಕಡೆಯುತ್ತಿರಲು ಹಗ್ಗವಾಗಿದ್ದ ವಾಸುಕಿಯ 1000 ಬಾಯಿಗಳು ಅತಿ ಕ್ರೂರವಾದ ವಿಷವನ್ನು ಕಕ್ಕುತ್ತಾ ಆ ಬೆಟ್ಟದ ಕಲ್ಲುಗಳೆಲ್ಲವನ್ನು ಹಲ್ಲುಗಳಿಂದ ಕಡಿಯುವುದಕ್ಕೆ ಆರಂಭಿಸಿದವು. ಆಗ ಬೆಂಕಿಯಂತೆ ಉರಿಯುತ್ತಿರುವ ಹಾಲಾಹಲವೆಂಬ ಮಹಾವಿಷವು ಹೊರಟು ಲೋಕವೆಲ್ಲವನ್ನೂ ಸುಡುವುದಕ್ಕೆ ತೊಡಗಿತು. ಆಗ ದೇವತೆಗಳೆಲ್ಲರೂ ರುದ್ರನನ್ನು ಮೊರೆಹೊಕ್ಕು ರಕ್ಷಿಸು ರಕ್ಷಿಸು ಎಂದು ಮೊರೆಯಿಟ್ಟರು. ದೇವದೇವನಾದ ರುದ್ರನು ಅಲ್ಲಿಗೆ ಬರಲು ಆತನನ್ನು ನೋಡಿ ಶಂಖ ಚಕ್ರಧಾರಿಯಾದ ಮಹಾವಿಷ್ಣುವು ಮಂದಹಾಸದೊಡನೆ, ಎಲೈ ರುದ್ರನೇ, ಸಮುದ್ರವನ್ನು ಕಡೆಯುತ್ತಿರುವಾಗ ಈ ವಿಷವು ಮೊದಲು ಹುಟ್ಟಿರುವುದು. ಈ ಸಮಸ್ತ ದೇವತೆಗಳಿಗೂ ನೀನೇ ಮೊದಲು ಹುಟ್ಟಿದವನಾದುದರಿಂದ ನಿನಗೆ ಅಗ್ರ ಮರ್ಯಾದೆಯು ನಡೆಯಬೇಕಲ್ಲವೇ? ಆದುದರಿಂದ ಇದನ್ನೇ ಮೊದಲ ಮರ್ಯಾದೆಯೆಂದೆಣಿಸಿ ಆ ವಿಷವನ್ನು ಸ್ವೀಕರಿಸು ಎಂದು ಹೇಳಿ ಅಲ್ಲಿಯೇ ಅಂತರ್ಧಾನವನ್ನು ಹೊಂದಿದನು. ಆಗ ರುದ್ರನು ದೇವತೆಗಳಿಗೆ ಉಂಟಾಗಿರುವ ಈ ಮಹಾಭಯವನ್ನು ನೋಡಿ ಮರುಕದಿಂದಲೂ ವಿಷ್ಣುವಿನ ಆಜ್ಞೆಯಲ್ಲಿ ಗೌರವದಿಂದಲೂ ಆ ಕಾಲಕೂಟವನ್ನು ಅಮೃತದಂತೆ ಸುಲಭವಾಗಿ ಆ ಕ್ಷಣವೇ ಕುಡಿದು ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಆಮೇಲೆ ದೇವಾಸುರರು ಪುನಃ ಆ ಸಮುದ್ರವನ್ನು ಬಹುವೇಗದಿಂದ ಕಡೆಯುತ್ತಿರುವಾಗ ಆ ಮಂದರ ಪರ್ವತವು ಸಮುದ್ರದಲ್ಲಿ ಮುಳುಗಿ ಪಾತಾಳದವರೆಗೂ ಹೊರಟು ಹೋಯಿತು. ಆಗ ದೇವತೆಗಳೆಲ್ಲರೂ ಚಿಂತಾಕ್ರಾಂತರಾಗಿ ವಿಷ್ಣುವಿನಲ್ಲಿ ಮೊರೆಹೊಕ್ಕು, ಎಲೈ ಶ್ರೀಮನ್ನಾರಾಯಣನೇ, ನೀನಲ್ಲದೆ ನಮಗೆ ಬೇರೆ ಗತಿಯಾರು? ನಮ್ಮನ್ನು ರಕ್ಷಿಸು. ಮುಳುಗಿ ಹೋಗಿರುವ ಬೆಟ್ಟವನ್ನು ನೀನೇ ಎತ್ತಬೇಕಾಗಿರುವುದು ಎಂದು ಪ್ರಾರ್ಥಿಸಿದರು. ಆಗ ವಿಷ್ಣುವು ಆಮೆಯ ರೂಪದಿಂದ ಸಮುದ್ರದಲ್ಲಿ ಹೊಕ್ಕು ಆ ಬೆಟ್ಟವನ್ನು ಬೆನ್ನಿನ ಮೇಲೆ ಹೊತ್ತು ನಿಂತುದಲ್ಲದೆ ತಾನು ಸರ್ವಾಂತರ್ಯಾಮಿಯಾದುದರಿಂದ ಆ ಪರ್ವತದ ಶಿಖರದ ಮೇಲೆ ಕೈಯನ್ನೂರಿ ದೇವತೆಗಳಿಗೂ ರಾಕ್ಷಸರಿಗೂ ನಡುವೆ ನಿಂತು ತಾನು ಕಡೆಯಲಾರಂಭಿಸಿದನು. ಅಂದರೆ ಆ ಬೆಟ್ಟವನ್ನು ಬೆನ್ನಿನ ಮೇಲೆ ಆಮೆಯ ರೂಪದಲ್ಲಿ ಹೊತ್ತುದೇ ಅಲ್ಲದೆ ಅದನ್ನು ಸ್ಥಿರವಾಗಿ ನಿಲ್ಲಿಸಬೇಕೆಂಬ ಕಾರಣದಿಂದ ಅದರ ಅಗ್ರಭಾಗದಲ್ಲಿಯೂ ಕೂಡ ತನ್ನ ಬಲವನ್ನೂರಿ ಅದರಂತೆಯೇ ತನ್ನ ಬಲದಿಂದ ದೇವತೆಗಳ ಮಧ್ಯದಲ್ಲಿಯೂ ರಾಕ್ಷಸರ ಮಧ್ಯದಲ್ಲಿಯೂ ನಿಂತು ಎರಡೂ ಕಡೆಯಿಂದಲೂ ಆ ಮಹಾವಿಷ್ಣುವೇ ಕಡೆಯಲಾರಂಭಿಸುತ್ತಾನೆ.
ಹೀಗೆ 1000 ವರ್ಷಗಳು ಕಳೆದ ಮೇಲೆ ದಂಡ ಕಮಂಡಲಗಳನ್ನು ಧರಿಸಿದ ಧನ್ವಂತರಿ ಎಂಬ ಮಹಾಪುರುಷನೊಬ್ಬನು ಹುಟ್ಟಿದನು. ಆಮೇಲೆ ಮಹಾವರ್ಚಸ್ಸುಳ್ಳ ಅಪ್ಸರ ಸ್ತ್ರೀಯರು ಹುಟ್ಟಿದರು. ಹೀಗೆ ಹಾಲನ್ನು ಕಡೆಯುತ್ತಿರುವಾಗ ಅದರಿಂದ ಉಂಟಾದ ರಸದಲ್ಲಿ ಆ ಸ್ತ್ರೀಯರುಗಳು ಹುಟ್ಟಿದುದರಿಂದ ಅವರಿಗೆ ಅಪ್ಸರಸ್ಸುಗಳು ಎಂಬ ಹೆಸರುಂಟಾಯಿತು. ಹೀಗೆ ಹುಟ್ಟಿದ ಸ್ತ್ರೀಯರ ಸಂಖ್ಯೆಯು 60 ಕೋಟಿಗಳವರೆಗೂ ಇದ್ದುದಲ್ಲದೆ ಇವರ ಪರಿಚಾರಿಕೆಯರು ಅಸಂಖ್ಯಾತರಾಗಿದ್ದರು. ಈ ಸ್ತ್ರೀಯರನ್ನು ದೇವತೆಗಳಲ್ಲಿಯಾಗಲಿ ದಾನವರಲ್ಲಿಯಾಗಲಿ ಯಾರೂ ಕೈ ಹಿಡಿದು ಮದುವೆ ಮಾಡಿಕೊಳ್ಳದುದರಿಂದ ಅವರು ವೇಶ್ಯಾಸ್ತ್ರೀಯರೆನಿಸಿಕೊಂಡರು. ಆಮೇಲೆ ವರುಣನ ಮಗಳಾದ ವಾರುಣಿ ಎಂಬುವಳು ಉದ್ಭವಿಸಿ ತನ್ನನ್ನು ಪರಿಗ್ರಹಿಸತಕ್ಕವರು ಯಾರೆಂದು ಹುಡುಕುತ್ತಿದ್ದಳು. ಆಕೆಯನ್ನು ದಿತಿಯ ಮಕ್ಕಳೊಬ್ಬರೂ ಪರಿಗ್ರಹಿಸದಿರಲು ಆಗ ಅದಿತಿಯ ಮಕ್ಕಳು ಅಂದರೆ ದೇವತೆಗಳು ಅವಳನ್ನು ಪರಿಗ್ರಹಿಸಿದರು. ಹೀಗೆ ವಾರುಣಿಯನ್ನು ಅಂದರೆ ಸುರೆಯನ್ನು ಪರಿಗ್ರಹಿಸಿದುದರಿಂದಲೇ ಅದಿತಿಯ ಮಕ್ಕಳು ಸುರರೆಂದು, ಆಕೆಯನ್ನು ನಿರಾಕರಿಸಿದ ಕಾರಣದಿಂದಾಗಿ ದಿತಿಯ ಪುತ್ರರಿಗೆ ಅಸುರರೆಂದು ಹೆಸರುಂಟಾಯಿತು. ಆಮೇಲೆ ಉಚ್ಚೈಶ್ರವಸ್ಸೆಂಬ ಕುದುರೆಯು ಕೌಸ್ತುಭವೆಂಬ ಮಹಾರತ್ನವು ಹುಟ್ಟಿತು. ಕೊನೆಗೆ ಉತ್ತಮವಾದ ಅಮೃತವು ಉದ್ಭವಿಸಿತು. ಎಲೈ ರಾಮನೇ, ಈ ಅಮೃತಕ್ಕಾಗಿಯೇ ದೇವದಾನವರಲ್ಲಿ ದೊಡ್ಡ ಕಲಹವುಂಟಾಗಿ ಕೊನೆಗೆ ಅನೇಕ ವಂಶಕ್ಷಯವಾಯಿತು. ಅದಿತಿಯ ಮಕ್ಕಳೆಲ್ಲರೂ ಒಂದಾಗಿ ಸೇರಿ ದಿತಿಪುತ್ರರನ್ನು ಕೊಲ್ಲುತ್ತಿದ್ದರು. ಆಗ ದೈತ್ಯರು ರಾಕ್ಷಸರು ಐಕಮತ್ಯದಿಂದ ಕೂಡಿ ದೇವತೆಗಳನ್ನು ಎದುರಿಸಲಾರಂಭಿಸಿದರು. ಭಯಂಕರವಾದ ಯುದ್ಧವು ನಡೆಯುತ್ತಿತ್ತು. ಹೀಗೆ ಈ ಎರಡು ಪಕ್ಷದವರು ಹೊಡೆದಾಡಿ ಸಾಯುತ್ತಿರುವುದನ್ನು ನೋಡಿ ಲೋಕರಕ್ಷಕನಾದ ಶ್ರೀಮನ್ನಾರಾಯಣನು ತನ್ನ ಮಾಯೆಯಿಂದ ತ್ರೈಲೋಕ್ಯವನ್ನು ಮರುಳು ಮಾಡುವಂತಹ ಒಂದು ಸ್ತ್ರೀ ರೂಪವನ್ನು ಧರಿಸಿ ದಿತಿಯ ಮಕ್ಕಳನ್ನು ವಂಚಿಸಿ ಅಮೃತ ಕಲಶವನ್ನು ವೇಗದಿಂದ ಎತ್ತಿಕೊಂಡು ಹೋದನು. ಹೀಗೆ ಹೋಗುತ್ತಿರುವಾಗ ಆತನನ್ನು ಎದುರಿಸುವುದಕ್ಕೆ ಬಂದವರೆಲ್ಲರೂ ಆಗಲೇ ಸಂಹರಿಸಲ್ಪಟ್ಟರು. ಆತನನ್ನು ಮರೆಹೊಕ್ಕು ನಿಂತ ದೇವತೆಗಳೆಲ್ಲರೂ ಅವನ ಅನುಗ್ರಹಕ್ಕೆ ಒಳಪಟ್ಟರು. ಆ ದೇವತೆಗಳೆಲ್ಲರೂ ವಿಷ್ಣುವಿನ ಅನುಗ್ರಹದಿಂದಲೂ ಆತನ ಅಂಶದಿಂದಲೂ ಮಹಾಬಲವುಳ್ಳವರಾಗಿ ದೈತ್ಯರನ್ನು ಕೊಂದು ಜಯವನ್ನು ಪಡೆದರು. ಕೊನೆಗೆ ಇಂದ್ರನು ಜಯ ಹೊಂದಿ ಸ್ವರ್ಗಲೋಕ ಸಾಮ್ರಾಜ್ಯವನ್ನು ಪಡೆದು ಸುಖದಿಂದ ಅದನ್ನು ಪರಿಪಾಲಿಸುತ್ತಿದ್ದನು. ಈ ರೀತಿಯಾಗಿ ದೈತ್ಯರು ಆರಂಭದಿಂದಲೂ ಕೂಡ ಯಾವ ವಸ್ತುವನ್ನು ಅಂದರೆ ಕ್ಷೀರಸಾಗರ ಮಥನದಲ್ಲಿ ಹುಟ್ಟಿ ಬಂದ ಅಪ್ಸರಸ್ಸುಗಳೇ ಆಗಲಿ, ವಾರುಣಿಯೇ ಆಗಲಿ, ಕೌಸ್ತುಭ ರತ್ನವೇ ಆಗಲಿ, ಉಚ್ಚೈಶ್ರವಸ್ಸೆಂಬ ಕುದುರೆಯೇ ಆಗಲಿ, ಯಾರನ್ನು ಪಡೆಯಲು ಇಚ್ಛಿಸದೆ ಅಂತಿಮವಾಗಿ ಅಮೃತಕ್ಕಾಗಿಯೇ ಪರಿಶ್ರಮವನ್ನು ಪಡುತ್ತಿರುತ್ತಾರೆ.
ಅದೇನೋ ಸರಿಯೇ, ಆದರೆ ಅಂತಿಮವಾಗಿ ಅಮೃತವು ಬಂದಾಗ ತಮ್ಮ ನಡುವೆ ಹೋರಾಟವು ನಡೆಯುತ್ತಿರುವಾಗ ಶ್ರೀಮನ್ನಾರಾಯಣನು ಜಗನ್ಮೋಹಿನಿಯ ರೂಪದಲ್ಲಿ ಜಿತೇಂದ್ರಿಯರಲ್ಲದಂತಹ ಆ ದಿತಿಯ ಪುತ್ರರು ಬಲಶಾಲಿಗಳಾದರೂ ತಮ್ಮ ಇಂದ್ರಿಯಗಳನ್ನು ವಶದಲ್ಲಿ ಇರಿಸಿಕೊಳ್ಳಲಾರದೆ ಹೆಣ್ಣಿನ ರೂಪಕ್ಕೆ ಮರುಳಾಗಿ ಆ ಜಗನ್ಮೋಹಿನಿಯ ಮಾಯೆಗೆ ಮರುಳಾಗಿ ಅಮೃತವನ್ನು ಕಳೆದುಕೊಳ್ಳುತ್ತಾರೆ. ಆದರೆ ಜಿತೇಂದ್ರಿಯರಾದಂತಹ ದೇವತೆಗಳು, ಅಂದರೆ ಅದಿತಿಯ ಪುತ್ರರು, ಕೂಡಲೇ ಶ್ರೀಮನ್ನಾರಾಯಣನನ್ನು ಗುರುತಿಸಿ ಆತನಲ್ಲಿ ಶರಣಾದುದರಿಂದ ಆ ಮಾಯೆಯಿಂದ ಅವರಿಗೆ ಬಿಡುಗಡೆ ದೊರೆತು, ಅಮೃತವು ದೊರೆತು ದೇವ ಸಾಮ್ರಾಜ್ಯವನ್ನೇ ಅವರು ಪಡೆದುಕೊಳ್ಳುತ್ತಾರೆ. ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸುವುದು ಎಷ್ಟು ಉತ್ತಮವೆಂದು, ಎಷ್ಟು ಅವಶ್ಯಕವೆಂಬುದನ್ನು ಇಲ್ಲಿ ವಿಶ್ವಾಮಿತ್ರರು ಒತ್ತಿ ಹೇಳುತ್ತಿರುವರು. ಇಲ್ಲಿಗೆ 45ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.